ಒಂದು ಸುಂದರವಾದಂತಹ ಊರು. ಆ ಊರಿಗೆ ಊರೇ ನಾಚುವಂತೆ, ಊರಿನ ಜನರ ಒಗ್ಗಟ್ಟನ್ನೇ ಮೀರಿಸುವಂತೆ ಬದುಕುತ್ತಿರುವಂತಹ ಇಬ್ಬರು ಬಾಳ ಸ್ನೇಹಿತರು. ಅವರೇ ಕಾನು ಮತ್ತು ಮಾನು. ಅವರು ಯಾವಾಗಲೂ ದುಃಖವಾಗಿದ್ದರೂ ಸಂತೋಷವಾಗಿದ್ದರೂ ಒಂದಾಗಿಯೇ ನಡೆದುಕೊಳ್ಳುತ್ತಿದ್ದರು. ಒಂದು ದಿನ ಅವರು ಅರಣ್ಯ ಮಾರ್ಗವಾಗಿ ಪಕ್ಕದ ಊರಿಗೆ ಹೊರಟರು. ಅದೇ ಸಮಯದಲ್ಲಿ ಹೆಜ್ಜೆ ಸಾಗಿಸುತ್ತಿದ್ದಾಗ ಬಿರುಕು ಶಬ್ದದೊಂದಿಗೆ ಒಂದು ಕರಡಿ ಎದುರಾಗಿ ನಿಂತಿತು. ಮಾನು ಯೋಚನೆ ಇಲ್ಲದೆ ಭಯದಿಂದ ತನ್ನ ಗೆಳೆಯನನ್ನ ಬಿಟ್ಟು ಮರಕ್ಕೆ ಹಾರಿಯೇ ಬಿಟ್ಟನು. ಕಾನು ಗಾಬರಿಗೊಂಡು ಶಾಂತವಾಗಿ ನೆಲದ ಮೇಲೆ ಬಿದ್ದು ಉಸಿರಿಲ್ಲದವನು ಎಂಬಂತೆ ಮೌನವಾಗಿ ಮಲಗಿದನು. ಕರಡಿ ಬಂದು ಕಾನುವಿನ ಮುಖದ ಹತ್ತಿರ ನಾಸಿಕೆಯಿಂದ ಮೂಸಿತು. ಅವನು ಕದಡದೆ ಮೌನವಾಗಿರುವುದನ್ನು ನೋಡಿ ಅಲ್ಲಿಂದ ಹೋಗಿಬಿಟ್ಟಿತು. ಅದನ್ನು ಕಂಡು ಮರದಿಂದ ಇಳಿದ ಮಾನು ಕೇಳಿದನು, ಅಯ್ಯೋ ಕಾನು, ಆ ಕರಡಿ ನಿನ್ನ ಕಿವಿಗೆ ಏನಾದರೂ ಹೇಳಿತಾ? ಕಾನು ಶಾಂತ ನಗೆಯೊಂದಿಗೆ ಉತ್ತರಿಸಿದನು, ಹೌದು, ಅದು ಹೇಳಿತು, ನಿನ್ನನ್ನು ಕಷ್ಟದ ಸಮಯದಲ್ಲಿ ಬಿಟ್ಟು ಹೋಗುವವನು ನಿನ್ನ ನಿಜ ಸ್ನೇಹಿತನಲ್ಲ. ಆ ದಿನ ಕಾನುವಿಗೆ ನಿಜವಾದ ಸ್ನೇಹದ ಅರ್ಥವು ಮನಸ್ಸಾಗಿತ್ತು. ಸ್ವಾರ್ಥಕ್ಕೆ ಅಡಿಪಾಯವಿಟ್ಟ ಸ್ನೇಹ ಎಂದಿಗೂ ನಕಲಿ. ಸ್ನೇಹಿತರೆ, ನಾವೆಲ್ಲರೂ ನಮ್ಮ ಅಣ್ಣ, ತಮ್ಮ, ತಂಗಿ, ಬಂಧು ಬಳಗ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ನೇಹಿತರನ್ನ ಹೆಚ್ಚಾಗಿ ನಂಬಿರುತ್ತೇವೆ. ಸ್ನೇಹವೆಂದರೆ ಕಷ್ಟದಲ್ಲೂ ಕೈ ಬಿಡದ ಸಂಬಂಧ. ಸ್ವಾರ್ಥಿಗಳಿಂದ ನೋವಿಗೊಳಗಾಗುವುದಕ್ಕಿಂತ ಅವರನ್ನು ಹೇಗೆ ಗುರುತಿಸಬೇಕು ಎಂಬುದನ್ನು ಕಲಿಯುವುದು ಅಗತ್ಯ.